ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಂದು ಮನೆಯಲ್ಲಿ ಎರಡು ಸಾಧಕರು ಇರ್ಬೋದು ಅಥವಾ ಅದಕ್ಕಿಂತ ಹೆಚ್ಚು ಜನರಿರ್ಬೋದು. ಒಂದು ವೇಳೆ ಅವರು ದೈವ ಕೃಪೆಗೆ ಪಾತ್ರರಾಗಿದ್ದರೆ, ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಂಡಿದ್ರೆ, ಅಥವಾ ಯಾವುದಾದ್ರೂ ಮಂತ್ರದ ಸಿದ್ಧಿಯನ್ನು ಮಾಡಿಕೊಂಡಿದ್ರೆ, ಅಥವಾ ದೈವದ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಒಂದು ಜನ ದಿವ್ಯಶಕ್ತಿ ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯರ ಬಗ್ಗೆ ಈಗ ವಿಡಿಯೋಗಳಲ್ಲಿ ಲಭ್ಯ ಇದೆ. ಈಗ ಒಂದೇ ಮನೆಯಲ್ಲಿ ಎರಡು ದಿವ್ಯ ಶಕ್ತಿಗಳು ಇರ್ತಕ್ಕಂಥದ್ದು, ಆದರೆ ಆ ಉಪಾಸಕರು ಯಾರಿರ್ತಾರೆ, ಸಾಧಕರು ಯಾರಿರ್ತಾರೆ, ಅವರು ಬೇರೆ ಬೇರೆ ದೇವರನ್ನು ಕುರಿತು, ದೈವಶಕ್ತಿಯನ್ನು ಕುರಿತು ಅಥವಾ ಮಂತ್ರ ಜಪವನ್ನು ಮಾಡಿದರೆ ಆ ಬೇರೆ ಬೇರೆ ರೀತಿಯಾದಂಥ ದೈವಶಕ್ತಿ ಆ ಸಾಧಕರಲ್ಲಿದ್ದಂಥ ಪಕ್ಷದಲ್ಲಿ ಯಾವ ರೀತಿಯಾದಂಥ ಒಂದು ಘಟನಾವಳಿಗಳು ನಡೀತಾವೆ, ಕಾರ್ಯಾವಳಿಗಳು ನಡೀತಾವೆ, ಇದನ್ನ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಒಂದು ಗುರುಕುಲ ಅಂತ ನಾವೇನು ಕರೀತೇವೆ, ಆ ಗುರುಕುಲದಲ್ಲಿ ಹಲವಾರು ಮಂತ್ರಗಳನ್ನು ಕೂಡ ಕೊಡಲಾಗತ್ತೆ. ಹಾಗೆ ಸಾಕಷ್ಟು ಶಿಷ್ಯವೃಂದ ಕೂಡ ಇರುತ್ತೆ. ಹಾಗೆ ಶಿಷ್ಯವೃಂದದಲ್ಲಿ ಪರಿಣಿತಿಯನ್ನು ಪಡಿತಕ್ಕಂಥವ್ರು ಕೂಡ ಹೆಚ್ಚಾಗಿರ್ತಾರೆ. ಆ ಸಂದರ್ಭದಲ್ಲಿ ಒಂದಕ್ಕಿಂತ ಅಧಿಕ ಶಿಷ್ಯರು ಸಿದ್ಧಿ ಪಡಿತಕ್ಕಂಥದ್ದು, ಸಾಧನೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಆ ಒಂದು ಕ್ಷೇತ್ರವನ್ನು ತಾವು ಗಮನಿಸಿದಂಥ ಪಕ್ಷದಲ್ಲಿ ಆ ಒಂದು ಶಿಷ್ಯವೃಂದ ಎಂಬತಕ್ಕಂಥದ್ದು ಏನಿದೆ, ಅವರು ಭಿನ್ನ ಭಿನ್ನ ರೀತಿಯಾದಂತಹ ದೈವಶಕ್ತಿ ಅನುಗ್ರಹಕ್ಕೆ, ಕೃಪೆಗೆ ಪಾತ್ರರಾಗಿದ್ದಂಥ ಸಂದರ್ಭದಲ್ಲಿ ಏಕಸ್ಥಳದಲ್ಲಿ ಏಕ ಗುರುವಿನ ಸಾನ್ನಿಧ್ಯದಲ್ಲಿ ಒಂದು ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಜನ ಇದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಕಾರ್ಯಾಚರಣೆಗಳು ನಡೀತಾವೆ, ಯಾವ ರೀತಿಯಾದಂತಹ ಆಚರಣೆಗಳು ನಡೀತಾವೆ, ಆಚರಣೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ, ಕಾರ್ಯಾಚರಣೆ ಮನುಷ್ಯನ ಕಾರ್ಯಗಳಿಗೆ ಹೊರತಾಗಿ ನಡೀತಕ್ಕಂಥ ಘಟನಾವಳಿಗಳು, ಈ ಎಲ್ಲ ಅಂಶಗಳು ಹೇಗೆ ನಡೀತಾವೆ ಮತ್ತು ಸಾಧಕರ ಮಧ್ಯೆ, ಸಾಧಕ ಸಾಧಕ ಅಥವಾ ದಿವ್ಯಶಕ್ತಿ ದಿವ್ಯಶಕ್ತಿ ಇರ್ತಕ್ಕಂತಹ ಜನರ ಮಧ್ಯೆ ಆ ಒಂದು ಬಾಂಧವ್ಯ ಸಾಮರಸ್ಯ ಎಂಬತಕ್ಕಂಥದ್ದು ಹೇಗಿರುತ್ತೆ. ಈಗ ನೀವು ಸಾಕಷ್ಟು ಧಾರ್ಮಿಕ ಕಥೆಗಳಲ್ಲಿ ನೀವು ಕೇಳಿದಂಥ ಪಕ್ಷದಲ್ಲಿ ದೈವಶಕ್ತಿಯೇ ದೈವಶಕ್ತಿಯೊಂದಿಗೆ ಯುದ್ಧವನ್ನು ಮಾಡ್ತಕ್ಕಂಥ ಸಂದರ್ಭ ಬಂದಿರುತ್ತೆ, ದೈವಶಕ್ತಿಯೇ ದೈವಶಕ್ತಿಯನ್ನು ಎದುರಿಸ್ತಕ್ಕಂಥ ಸಂದರ್ಭ ಬಂದಿರುತ್ತೆ. ಸಾಕಷ್ಟು ಅಂತಹ ಘಟನಾವಳಿಗಳನ್ನು ಕೂಡ ನೋಡ್ತೇವೆ. ಹಾಗಿದ್ದಂಥ ಸಂದರ್ಭದಲ್ಲಿ ಒಂದು ಪೌರಾಣಿಕ ಹಿನ್ನೆಲೆಯನ್ನು ತಗೊಂಡು ಪೌರಾಣಿಕ ಕಾರ್ಯವನ್ನು ನೋಡಿದ್ರೂ ಕೂಡ ಆ ದೈವಿಕ ಆಚರಣೆ ಅಥವಾ ಆ ಸಂಗತಿ ಆ ಸಮಯದಲ್ಲಿ ಉಂಟಾಗಿರ್ತಕ್ಕಂತಹ ಘಟನಾವಳಿಗಳನ್ನು ನಾವು ಗಮನಿಸಿದಂತಹ ಪಕ್ಷದಲ್ಲೂ ಕೂಡ ದೈವಶಕ್ತಿಗಳ ಜೊತೆ ಜೊತೆಗೆ ಅಂತ ಕಾರ್ಯಾವಳಿಗಳು ನಡೀತಕ್ಕಂಥದ್ದು, ಘಟನೆಗಳು ನಡೀತಕ್ಕಂಥದ್ದು ಸಹಜವಾಗಿರುತ್ತೆ ಎಂಬತಕ್ಕಂಥದ್ದನ್ನು ನಾವು ಅರಿತದ್ದಾದಾಗಿಯೂ ಕೂಡ ಈ ಮನುಷ್ಯ ಜೀವನದಲ್ಲಿ ಎರಡು ಜನ ಅಥವಾ ಅದಕ್ಕಿಂತ ಹೆಚ್ಚು ಗುರುಕುಲದಲ್ಲಿ ದಿವ್ಯಶಕ್ತಿಯನ್ನು ಉಳ್ಳಂತಹ ದೇಹಗಳಿದ್ದಂಥ ಪಕ್ಷದಲ್ಲಿ ಗಮನಿಸಿ, ಒಂದು ಮರ ಉತ್ಪನ್ನವಾದರೆ ಆ ಮರ ಯಾವ ದಿಕ್ಕನ್ನು ನೋಡುತ್ತಿದೆ ಎಂಬುದಾದರೆ ಆ ಮರದ ರೆಂಬೆ ಕೊಂಬೆಗಳೆಲ್ಲವೂ ಕೂಡ ಆಗಸವನ್ನು ನೋಡುತ್ತಿದ್ದು, ಹೂವಿನಿಂದ ಕಾಯಿನಿಂದ ಅಥವಾ ಹಣ್ಣುಗಳಿಂದ ತುಂಬಿದಂತಹ ಸಂದರ್ಭದಲ್ಲಿ ಅದರ ತೂಕ ಎಂಬತಕ್ಕಂಥದ್ದು ಭಾರವಾಗಿ ಎಲ್ಲ ದಿಕ್ಕುಗಳಲ್ಲೂ ಕೂಡ ಹಣ್ಣುಗಳಿರುತ್ತವೆ. ಆ ಸಂದರ್ಭವನ್ನು ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಆ ಮರ ಯಾವ ಲೋಕವನ್ನು ನೋಡ್ತಾ ಇದೆ, ಯಾರ ಕಡೆ ನೋಡ್ತಾ ಇದೆ, ಯಾವ ದಿಕ್ಕನ್ನು ನೋಡ್ತಾ ಇದೆ ಅಂತ ನಾವು ಕೇಳುವುದಾದರೆ ಅದು ಎಲ್ಲ ದಿಕ್ಕಿನ ಕಡೆ ಇದೆ, ಎಲ್ಲ ಕಡೆಯಲ್ಲೂ ಇದೆ ಎಂಬುದಾಗಿಯೇ ನಾವು ಹೇಳ್ತೇವೆ. ಹೀಗಿದ್ದಂತಹ ಸಂದರ್ಭದಲ್ಲಿ ದೈವಶಕ್ತಿ ಎಂಬತಕ್ಕಂಥದ್ದು ರೂಪ ಹಲವು, ನಾಮಾವಳಿಗಳು ಹಲವು, ಆದರೆ ಶಕ್ತಿ ಮಾತ್ರ ಒಂದೇ ಆಗಿದೆ. ಹೀಗಿದ್ದಂಥ ಸಂದರ್ಭದಲ್ಲಿ ಜೀವದ ಕಾರ್ಯವೈಖರಿಯನ್ನು ನಾವು ನೋಡುವುದಾದರೆ ಯಾವ ಯಾವ ಜೀವಗಳು ಮನೆಯಲ್ಲಿದ್ದಂತಹ ಪಕ್ಷದಲ್ಲಿ ಅವರಿಗೆ ಅಂತಹ ಒಂದು ಸಾಧನೆಯನ್ನು ಕೊಟ್ಟಿರ್ತಾರೆ, ಶಕ್ತಿಯನ್ನು ಕೊಟ್ಟಿರ್ತಾರೆ, ಊರ್ಜೆಯನ್ನು ಕೊಟ್ಟಿರ್ತಾರೆ, ವಿದ್ಯೆಯನ್ನು ಕೊಟ್ಟಿರ್ತಾರೆ, ಜ್ಞಾನವನ್ನು ಕೊಟ್ಟಿರ್ತಾರೆ, ಕಾರ್ಯವೈಖರಿಯ ಮೈದಾನವನ್ನು ಕೊಟ್ಟಿರ್ತಾರೆ, ಆ ಸಂದರ್ಭವನ್ನು ಒದಗಿಸಿರ್ತಾರೆ. ಅಂದರೆ ಇಲ್ಲಿ ಲೋಕ ಕಲ್ಯಾಣದ ಹಿತದೃಷ್ಟಿಯ ಕಾರಣದಿಂದ, ಏನು ಲೋಕ ಕಲ್ಯಾಣದ ಹಿತದೃಷ್ಟಿಯ ಕಾರಣದಿಂದ ಆ ದೇಹದಲ್ಲಿ ಅಡಗಿರುವ ಜೀವಗಳಿಗೆ ತರಬೇತಿಯನ್ನು ನೀಡಿ ಯಾವ ಯಾವ ದೈವಶಕ್ತಿಯ ಒಲುಮೆ ಮತ್ತು ಕೃಪೆ, ದೃಷ್ಟಿ ಮತ್ತು ಆಶೀರ್ವಾದ ಮತ್ತು ಆಶ್ರಯ ಎಂಬತಕ್ಕಂಥದ್ದು ಜೀವಕ್ಕೆ ಪ್ರಾಪ್ತಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ಆ ಜೀವ ದೈವಶಕ್ತಿಯ ಅನುಗ್ರಹಕ್ಕೆ ಅನುಗುಣವಾಗಿ ಗಮನಿಸಿ, ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಜೀವಗಳು ದೈವಶಕ್ತಿಯನ್ನು ಪೂಜಿಸತಕ್ಕಂಥದ್ದಿದ್ದಂತಹ ಪಕ್ಷದಲ್ಲೂ ಒಂದು ಜೀವಕ್ಕೆ ಹೆಚ್ಚಿನ ಜೀವಕ್ಕೆ ಅಧಿಕ ಆಧ್ಯಾತ್ಮಿಕ ಶಕ್ತಿ ಲಭ್ಯ ಆದರೆ ಒಂದು ಸನ್ಯಾಸಿಯಾಗಿ ಮನೆ ಬಿಟ್ಟು ಹೋಗ್ತಾರೆ, ಅಥವಾ ಒಂದು ಉತ್ತಮ ಕಾರ್ಯಗಳನ್ನು ಸೈಂಟಿಸ್ಟ್ ಆಗಿ ಕಲೀಲಿಕ್ಕೋ ಅಥವಾ ಏನಾದರೂ ಕಂಡುಹಿಡಿಲಿಕ್ಕೋ ಮನೆ ಬಿಟ್ಟು ಹೋಗ್ತಾರೆ. ಈ ಅಂಶಗಳನ್ನು ನೀವು ದೈವಿಕ ಶಕ್ತಿ ಇರ್ತಕ್ಕಂಥದ್ದನ್ನು, ದಿವ್ಯ ಶಕ್ತಿ ಇರ್ತಕ್ಕಂಥದ್ದನ್ನು, ಒಬ್ಬ ಮನುಷ್ಯ ಜ್ಞಾನ ಇರ್ತಕ್ಕಂಥ ಶಕ್ತಿ ಇರ್ತಕ್ಕಂತಹ ಜೀವಾತ್ಮದ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಅದು ಯಾವುದೇ ಒಂದು ಜಾಗದಲ್ಲಿ ನೆಲೆ ಇರಲು ಸಾಧ್ಯನೇ ಇಲ್ಲ, ಅಸಾಧ್ಯ. ಯಾವಾಗ ಜೀವ ಒಂದು ಜಾಗದಲ್ಲಿ ನೆಲೆಸ್ತಕ್ಕಂತಹ ಕಾರ್ಯಕ್ಕಿರುತ್ತೆ, ಆ ಸಂದರ್ಭದಲ್ಲಿ ಜೀವಗಳಿಗೆ ಸಂಬಂಧಪಟ್ಟಂತೆ, ಲೋಕಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರ್ಯವನ್ನು ಕೂಡ ಮಾಡಲಿಕ್ಕಾಗೋದಿಲ್ಲ. ನೀವು ಸನ್ಯಾಸಿಗಳನ್ನೇ ನೋಡಿ, ನೀವು ಸಾಧಕರನ್ನೇ ನೋಡಿ, ಯಾವುದೇ ವಿಭಾಗದ ಸಾಧಕರನ್ನು ನೀವು ನೋಡಿ, ಒಂದು ಜಾಗದಲ್ಲಿ ಹುಟ್ಟಿ ಮತ್ತೊಂದು ಜಾಗಕ್ಕೆ ಪರ್ಯಟನೆ, ಒಂದು ಜಾಗದಲ್ಲಿ ಹುಟ್ಟಿ ಮತ್ತೊಂದು ಜಾಗದಲ್ಲಿ ಸ್ಥಳಾಂತರ, ಎಲ್ಲೋ ಹುಟ್ಟಿ ಎಲ್ಲೋ ಹೋಗಿ ಎಲ್ಲ ಜೀವಗಳಿಗೂ ಕೂಡ ಕಾರ್ಯವನ್ನು ಮಾಡ್ತಾರೆ. ಎಲ್ಲ ಜೀವಗಳ ಕಲ್ಯಾಣಕ್ಕೂ ಕೂಡ ಏನೇನಾದರೂ ಕಂಡುಹಿಡಿತಾರೆ, ಇನೋವೇಷನ್ ಮಾಡ್ತಾರೆ, ಕಾರ್ಯಾವಳಿಗಳನ್ನು ಮಾಡ್ತಾರೆ. ಇಲ್ಲಿ ದೈವಶಕ್ತಿ ದಿವ್ಯಶಕ್ತಿ ಒಂದು ಕುಟುಂಬದ ಹಲವು ಜೀವಗಳಿಗಿದ್ರೂ, ಒಂದು ಗುರುವೃಂದದ ಹಲವು ಶಿಷ್ಯರಿಗಿದ್ದಂತಹ ಪಕ್ಷದಲ್ಲೂ ಕೂಡ ಆ ಶಿಷ್ಯರು ಎಂದೂ ಕೂಡ ಜೊತೆಗಿರಲಿಕ್ಕಾಗೋದಿಲ್ಲ. ಮನೆಯಲ್ಲಿ ಕುಟುಂಬದಲ್ಲಿ ಇರ್ತಕ್ಕಂತಹ ದಿವ್ಯಶಕ್ತಿಯನ್ನು ಹೊಂದಿರತಕ್ಕಂಥ ದೇಹಗಳು ಕೂಡ ಒಂದೇ ನೆಲೆಯಲ್ಲಿ ಕೂಡ ಬದುಕಲಿಕ್ಕೆ ಆಗೋದಿಲ್ಲ. ಬದಲಿಗೆ ಅವುಗಳ ಜವಾಬ್ದಾರಿ ನಿಮಿತ್ತ ಯಾವ್ಯಾವ ಮಾರ್ಗವನ್ನು ಪ್ರಶಸ್ತಗೊಳಿಸ್ತಾರೆ. ಉದಾಹರಣೆಗೆ ನೀವು ನೋಡಿ, ಕಲೆ, ಚಿತ್ರರಂಗ ಇತ್ಯಾದಿ ವಿಭಾಗ ಆಗಿರುವುದು ಎಲ್ಲವೂ ಕೂಡ ಮನುಷ್ಯ ವರ್ಗಕ್ಕೆ ಬೇಕಾಗಿರ್ತಕ್ಕಂಥದ್ದು. ಕ್ರೀಡಾರಂಗ, ಮನೋರಂಜನೆ ಆಗಿರ್ಬೋದು, ಮನುಷ್ಯ ವರ್ಗಕ್ಕೆ ಬೇಕಾಗಿ, ಮನುಷ್ಯನ ಬಿಟ್ಟು ಬೇರೆ ಯಾರು ನೋಡಲಿಕ್ಕೆ ಹೋಗೋದಿಲ್ಲ ಅಲ್ಲಿ, ಅಲ್ವಾ? ಮ್ಯಾಕ್ಸಿಮಮ್ ಬೇಕಾಗಿರೋದು ಆತ್ಮಗಳು ನೋಡ್ತಾವಿಲ್ಲ ಅಂತಲ್ಲ, ಆದರೆ ಮನುಷ್ಯ ವರ್ಗಕ್ಕೆ ಜಾಸ್ತಿ ಮನರಂಜನೆ ಬೇಕಾಗಿರೋದು ಅಲ್ವಾ? ಯಾವ ಕಾರ್ಯವನ್ನು ಮಾಡಿದ್ರು, ಯಾರು ಎಲ್ಲಿ ಮಾಡಿದ್ರು ಕೂಡ ಅದು ಮನುಷ್ಯನಿಗೆ ಬೇಕಾಗಿರೋದು. ಹಾಗಾಗಿ ಇವರ ಕಾರ್ಯಕ್ಷೇತ್ರ ವ್ಯಾಪ್ತಿ ಎಂಬತಕ್ಕಂಥದ್ದು ಮನೆ ಆಗಿರೋದಿಲ್ಲ, ಬದಲಿಗೆ ಹೊರಗಿನ ಲೋಕ, ಹೊರಗಿನ ಜೀವನವೇ ಆಗಿರುತ್ತೆ. ಮನೆಯಲ್ಲಿ ಸಾಮರಸ್ಯ ಮತ್ತು ಗುರುಕುಲದಲ್ಲಿ ಶಿಷ್ಯವೃಂದದ ಸಾಮರಸ್ಯ ಹೇಗಿರುತ್ತೆ? ಆ ಒಂದು ಸಾಮರಸ್ಯ ಎಂಬತಕ್ಕಂಥದ್ದೇನಿದೆ, ತಲೆಯಲ್ಲಿ ಒಂದು ಜಡೆಯನ್ನು ಹೆಣೆದಂಥ ಪಕ್ಷದಲ್ಲಿ ಆ ಜಡೆಯಲ್ಲಿ ಮೂರು ದಳಗಳನ್ನು ಅಥವಾ ಮೂರು ಕೂದಲಿನ ಭಾಗಗಳನ್ನು ತಗೋತೇವೆ. ಅದನ್ನು ಸರಿಯಾದ ರೀತಿಯಾಗಿ ಕ್ರಮಬದ್ಧವಾಗಿ ಹೆಣ್ಕೊಂಡು ಬಂದ್ರೇ ಅದು ಸುಂದರ ಜಡೆ ಅನಿಸೋದು. ಒಂದು ಆ ಕಡೆ ಒಂದು ಈ ಕಡೆ ಹೋದ್ರದ್ದು ಜಡೆ ಅನಿಸೋದಿಲ್ಲ, ಕಿತ್ಕೊಂಡು ಹೋಗ್ಬಿಟ್ಟಿದೆ ತಲೆ ಕೂದಲು ಅಂತ ಅನಿಸುತ್ತೆ. ಹಾಗೆಯೇ ಮನೆಯಲ್ಲಿ ಯಾರು ಸಕಾರಾತ್ಮಕವಾಗಿ ದೈವಿಕ ಅನುಗ್ರಹ ಕೃಪೆಗೆ ಪ್ರಾಪ್ತಿಯಾಗಿರ್ತಾರೆ, ನಾನು ಮೊದಲೇ ಹೇಳಿದಂತೆ ದೈವದ ನಾಮ ಹಲವು, ದೈವವೂ ಒಂದೇ. ದೈವದ ರೂಪ ಬೇರೆ, ಆದರೆ ದೈವವೂ ಒಂದೇ. ಯಾರ ದೇಹದಲ್ಲಿ ಯಾವುದೇ ಹೆಸರಿನ ದೈವಶಕ್ತಿ ದಿವ್ಯಶಕ್ತಿ ಇದ್ದಂತಹ ಪಕ್ಷದಲ್ಲೂ ಆ ಜೀವಗಳಲ್ಲಿ ಸಾಮರಸ್ಯ, ಪ್ರೀತಿ, ನಂಬಿಕೆ, ವಿಶ್ವಾಸ, ಎಂದೂ ಬಾಡದಂತಹ ಧೈರ್ಯ, ಎಂದೂ ಬಾಡದಂತಹ ಉತ್ಸಾಹ, ಎಂದೂ ಬಾಡದಂತಹ ಶಾಂತಿ ಮತ್ತು ಸಕಾರಾತ್ಮಕತೆಯನ್ನು ನಾವು ಕಾಣ್ತೇವೆ. ಅದು ಉತ್ಕೃಷ್ಟವಾದಂಥ ಸಾಧನೆ ಮಾಡಿ ಸ್ಥಿತವಾಗಿದ್ದರೆ, ಇನ್ನು ಜರ್ನಿಯಲ್ಲೇ ಇದ್ದಂತಹ ಪಕ್ಷದಲ್ಲಿ ಪ್ರಯಾಣದಲ್ಲಿ ಎಡರು ತೊಡರುಗಳು, ಅಡಚಣೆಗಳು, ಬಾಧೆಗಳು ಸಾಮಾನ್ಯ ಜೀವನದಲ್ಲಿ ಆಗ್ತಕ್ಕಂಥ ಆಚರಣೆಗಳಾಗ್ತವೆ. ಒಂದು ವೇಳೆ ಸಾಧಕರ ಆ ಒಂದು ಪಥ, ಆ ಒಂದು ಗುರಿ ಎಂಬತಕ್ಕಂಥದ್ದು ತಲುಪಿದ್ದರೆ ಹಾನಿಕಾರಕ ಸ್ಥಿತಿಗಳನ್ನು ಸಾಮಾನ್ಯ ದೇಹದ ಜೀವಗಳ ಆಚರಣೆಯಲ್ಲಿ ನಾವು ನೋಡುವಂತೆ ಸಾಧಕರ ಜೀವನದಲ್ಲಿ ನಾವು ನೋಡಲಿಕ್ಕೆ ಸಿಗೋದೇ ಇಲ್ಲ. ಅದು ಮರೀಚಿಕೆ, ಸಾಧ್ಯ ಆಗೋದೇ ಇಲ್ಲ, ಬರೋದಿಲ್ಲ. ಹಾಗೆ ಗುರುಕುಲದಲ್ಲಿ ಇರ್ತಕ್ಕಂಥ ಹತ್ತಾರು ಶಿಷ್ಯರು ಆಗಿರ್ಬೋದು, ಅನ್ಯ ಅನ್ಯ ದೈವಶಕ್ತಿಯ ಕೃಪೆಗೆ ಪಾತ್ರರಾಗಿದ್ದು ಸಿದ್ಧಿ ಶಕ್ತಿಯನ್ನು ಪಡೆದಿದ್ದರೂ ಕೂಡ ಅವರಲ್ಲಿ ವಿಶೇಷವಾಗಿ ಸಿದ್ಧಿ ಶಕ್ತಿ ಅಂದರೆ ಅದು ಶಾಂತಿ, ಕರುಣೆ ಮತ್ತು ಶುಭತೆಯನ್ನೇ ಹೊಂದಿರುತ್ತೆ. ಹಾಗಾಗಿ ಅಲ್ಲಿ ಹಾನಿಕಾರಕ ಎಂಬತಕ್ಕಂಥದ್ದು ಏನೂ ನಡಿಲಿಕ್ಕೆ ಸಾಧ್ಯನೇ ಇಲ್ಲ. ದೈವಿಕ ಆಚರಣೆಗಳು ಸದಾ ಸಕಾರಾತ್ಮಕತೆ. ಹಾಗಾಗಿ ಯಾರೇ ಯಾವುದೇ ರೀತಿಯಾದಂಥ ಆಚರಣೆ ಮಾಡಿದ್ರು, ಯಾವುದೇ ಬೇರೆ ಬೇರೆ ದೇವರನ್ನು ಪೂಜಿಸಿದ್ರೂ ಕೂಡ ಅದ್ರ ಬಗ್ಗೆ ಚಿಂತೆ ಪಡಬೇಡಿ, ವ್ಯಥೆ ಪಡಬೇಡಿ. ಅವರು ಹಾಗೆ ನಮ್ಮ ದೇವರು ಹೀಗೆ ಈ ಒಂದು ವಿಭಾಗಕ್ಕೆ ಹೋಗಬೇಡಿ. ದೇವರೇ ತನ್ನ ಒಂದು ನಿರಾಕಾರ ಸ್ಥಿತಿಯಿಂದ ಭಿನ್ನ ಭಿನ್ನ ರೂಪಗಳನ್ನು ಪಡೆದಿದ್ದಾರೆ ವಿನ ದೇವರಿಗೆ ಹೊರತಾಗಿ ಏನೂ ಇಲ್ಲ.
ಹಾಗಾಗಿ ಅವರನ್ನೇ ಇನ್ನೊಂದು ರೂಪದಲ್ಲಿ ಹೀಗಿಲ್ಲ ಹಾಗಿದ್ದಾರೆ, ಇನ್ನೊಂದು ರೂಪದಲ್ಲಿ ಚೆನ್ನಾಗಿದ್ದಾರೆ, ನಮ್ಮ ದೇವರು ಹಾಗೆ ನಿಮ್ಮ ದೇವರು ಹೀಗೆ ಅಂತಕ್ಕಂಥದ್ದು ಸರಿಯಲ್ಲ. ಹಾಗಾಗಿ ದಿವ್ಯ ಶಕ್ತಿಗಳು ಯಾರ ದೇಹದಲ್ಲಿರ್ತವೆ, ಸಕಾರಾತ್ಮಕ ವಾತಾವರಣ, ಪ್ರೀತಿ, ಸಾಮರಸ್ಯ, ಒಂದು ಸಹಬಾಳ್ವೆಯ ಲಕ್ಷಣವನ್ನು, ಶಾಂತಿಯನ್ನು, ಶುಭತೆಯನ್ನು ನಾವು ಕಾಣ್ತೇವೆ. ಹೀಗೆ ಮನೆಯಲ್ಲಿ ಎರಡು ಸಾಧಕರಿರಲಿ, ಅದಕ್ಕಿಂತ ಹೆಚ್ಚಿರಲಿ, ಗುರುಕುಲದಲ್ಲಿ ಶಿಷ್ಯರಿಂದ ಎರಡು ಜನ ಇರಲಿ ಅಥವಾ ಅದಕ್ಕಿಂತ ಅಧಿಕವಾಗಿರಲಿ, ಯಾವುದೇ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಒಂದು ದಿವ್ಯತೆಯನ್ನು ಹೊಂದಿರತಕ್ಕಂಥ ಜನ ಎಲ್ಲೇ ಇದ್ದರೂ ಕೂಡ ಅಲ್ಲಿ ನೀವು ಸಕಾರಾತ್ಮಕತೆಯನ್ನೇ ಕಾಣ್ತೀರ, ಬದಲಿಗೆ ಹಾನಿಕಾರಕ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಹಾಗಾಗಿ ಎಲ್ಲಿ ಆ ರೀತಿಯಾದಂಥ ಸಕಾರಾತ್ಮಕತೆ ಇರುತ್ತೆ, ನೀವು ಮನುಷ್ಯನ ಪತ್ತೆ ಮಾಡ್ಕೊಬಿಡಿ, ಅಲ್ಲಿ ಅವಶ್ಯವಾಗಿ ದಿವ್ಯ ಶಕ್ತಿ ಉಪಸ್ಥಿತಿ ಇದೆ ಎಂಬುದೇ ಅರ್ಥ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ನೆಗೆಟಿವಿಟಿ ರಿಮೂವಲ್ ಆಯಿಲ್ ಏನಂದರೆ ಆತ್ಮದ ಸಮಸ್ಯೆ ಯಾರ ದೇಹದಲ್ಲಿರ್ತವೆ, ರೋಗ ರುಜಿನಿ ಆಗಿರುತ್ತೆ, ಅದರಿಂದ ಅಂಥ ಸಮಸ್ಯೆ ನಿವಾರಣೆಗೆ, ಆತ್ಮದ ಸಮಸ್ಯೆ ನಿವಾರಣೆಗೆ ಎರಡು ಆಯಿಲನ್ನು ಬಳಸ್ಬೋದು. ಜೊತೆಗೆ ಧೂಪದ ಪೌಡ್ರ್ ಕೂಡ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರ್ ಕೂಡ ಬಳಸಿ ಅನುಕೂಲ ಆಗುತ್ತೆ. ಹಾಗೆಯೇ ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಕುಂಡಲಿ.